ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೇಖಕಿ, ವಿಮರ್ಶಕಿ, ಅನುವಾದಕಿಯಾಗಿ ಕನ್ನಡ, ಹಿಂದಿ, ಇಂಗ್ಲಿಷ್, ಮಲಯಾಳಂ, ತುಳು ಹೀಗೆ ಪಂಚಭಾಷಾ ಸಾಹಿತ್ಯಕ್ಕೆ ತನ್ನದೇ ಆದ ವಿಶಿಷ್ಟ ಅಪೂರ್ವ ಕೊಡುಗೆಗಳನ್ನು ನೀಡುತ್ತಾ ಬಂದಿರುವವರು ಕುಂದಾಪುರದ ಭಂಡಾರ್ಕಾರ್ಸ್ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕಿ ಡಾಕ್ಟರ್ ಪಾರ್ವತಿ ಜಿ ಐತಾಳರು. ನಲವತ್ತೊಂದು ಅನುವಾದಿತ ಕೃತಿಗಳು, ಇಪ್ಪತ್ತೈದು ಸ್ವತಂತ್ರ ಕೃತಿಗಳು, ನಾಲ್ಕು ಸಂಪಾದಿತ ಕೃತಿಗಳನ್ನು ಪ್ರಕಟಗೊಳಿಸಿರುವ ಡಾಕ್ಟರ್ ಪಾರ್ವತಿ ಜಿ ಐತಾಳ್ರನ್ನು ಲೆಕ್ಕವಿಲ್ಲದಷ್ಟು ಸಾಹಿತ್ಯ ಪ್ರಶಸ್ತಿಗಳು ಅರಸಿ ಬಂದಿವೆ. ಸರಳ, ಸಹೃದಯ, ಸಜ್ಜನಿಕೆಯ ವಿಶಾಲ ಹೃದಯದ ಪ್ರತಿಭಾವಂತರಾದ ಡಾಕ್ಟರ್ ಪಾರ್ವತಿ ಜಿ ಐತಾಳರ ವ್ಯಕ್ತಿತ್ವ ಆದರ್ಶಪ್ರಾಯವಾದುದು. ಇವರ ಅಂತರಂಗದ ಸ್ವಗತ ಆತ್ಮಕಥನ ಬೆಂಗಳೂರಿನ ಬಿ ಎಂ ಶ್ರೀ ಪ್ರತಿಷ್ಠಾನದಲ್ಲಿ ಮಾರ್ಚ್ ಎರಡರಂದು ಬಿಡುಗಡೆಗೊಂಡಿತು. ಇವರ ಅನುವಾದಿತ ಕೃತಿಗಳು ಅಷ್ಕರ ಕತೆಗಳು, ಗುರುದಕ್ಷಿಣೆ, ಬದುಕಲು ಮರೆತ ಸ್ತ್ರೀ, ಇದು ಯೂನಿವರ್ಸಿಟಿ, ದುರ್ಬೀಜ, ಬರುವೆನಾ ಮತ್ತೊಮ್ಮೆ, ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್, ಯುಗಾಂತ ಮತ್ತು ಇತರ ಕತೆಗಳು, ಮಲಯಾಳದ ಹತ್ತು ಕತೆಗಾರ್ತಿಯರು, ಸುಳ್ಳು ಮುಳ್ಳು ಬಿನ್ನೆ, ಪ್ರಸಿದ್ಧರ ಪ್ರಾತಿನಿಧಿಕ ಕತೆಗಳು, ಕಾರ್ಮುಗಿಲು ಕೋಲ್ಮಿಂಚು, ಮಂಜು, ದೇವರ ಕಣ್ಣು, ಗುಡ್ ಅರ್ತ್, ಭೂಮಿಯಷ್ಟು ಬದುಕು ಇತ್ಯಾದಿ. ಇವರ ಸ್ವತಂತ್ರ ಕೃತಿಗಳು ಹೊನ್ನ ಬೆಳಕೆ ಬಾ, ಅಚಲ, ತಂತ್ರಗಾರ್ತಿ, ಒಡಲ ಬೆಂಕಿ, ಕಯ್ಯಾರ ಕಿಞ್ಞಣ್ಣರೈ, Karnadu Sadashivarao, Sri Narayana Guru, Achutha Menon, A K Gopalan, E M S Namboodiripad, Samakshama, Samakalika, doctor S Radhakrishnan, ಕಡಲ ತೀರದ ಮರಳು, ಭಾಷಾಂತರ ಜಗತ್ತು. ಇವರ ಸಂಪಾದಿತ ಕೃತಿಗಳು ಭೈರಪ್ಪನವರ ಕಾದಂಬರಿಗಳು, ಪತ್ರಿಕೋದ್ಯಮ ಮತ್ತು ಭಾಷಾಂತರ, ಕಿಂಗ್ ಲಿಯರ್ ಇತ್ಯಾದಿಗಳನ್ನು ಹೆಸರಿಸಬಹುದು. ಬಹುತೇಕ ವಿಚಾರ ಸಂಕಿರಣ, ಕಾರ್ಯಾಗಾರಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ತಮ್ಮ ಅತ್ಯದ್ಭುತ ಉಪನ್ಯಾಸ ಮಾಲಿಕೆಗಳನ್ನು ನೀಡಿರುವ ಡಾಕ್ಟರ್ ಪಾರ್ವತಿ ಜಿ ಐತಾಳರ ಸಂಶೋಧನಾ ಮಹಾಪ್ರಬಂಧ ಶಿವರಾಮ ಕಾರಂತ ಮತ್ತು ತಕ್ಕಳಿ ಶಿವಶಂಕರ ಪಿಳ್ಳೆಯವರ ಕಾದಂಬರಿಗಳ ತೌಲನಿಕ ಅಧ್ಯಯನ.
ಬಹುಮುಖ ಪ್ರತಿಭೆಯುಳ್ಳ ಇವರ ಆಸಕ್ತಿಯ ಕ್ಷೇತ್ರ ಸಂಗೀತ, ಸಾಹಿತ್ಯ, ನೃತ್ಯ, ಬರವಣಿಗೆ ಎನ್ನಬಹುದು. ಇವರನ್ನು ಅರಸಿ ಬಂದ ಪ್ರಶಸ್ತಿಗಳು ಎಚ್ ವಿ ಸಾವಿತ್ರಮ್ಮ ದತ್ತಿನಿಧಿ ಪ್ರಶಸ್ತಿ, ಡಾಕ್ಟರ್ ಶಿವರಾಮ್ ಕಾರಂತ ಸಾಹಿತ್ಯ ಪ್ರಶಸ್ತಿ, ಮಲ್ಲಿಕಾ ಪ್ರಶಸ್ತಿ, ತುಳು ಮಹನೀಯರ್ ಪುರಸ್ಕಾರ, ಶ್ರೇಷ್ಠ ಅನುವಾದಕಿ ಗೌರವ ಪ್ರಶಸ್ತಿ, ಕಾಳಿಯತ್ತ ದಾಮೋದರನ್ ಮೆಮೋರಿಯಲ್ ಅವಾರ್ಡ್, ಸಾಹಿತ್ಯ ರತ್ನ ಪುರಸ್ಕಾರ, ವಿಶ್ವೇಶ್ವರಯ್ಯ ಸಾಹಿತ್ಯ ಪ್ರಶಸ್ತಿ, ಗೀತಾ ದೇಸಾಯಿ ದತ್ತಿ ಪ್ರಶಸ್ತಿ, ಸಾಹಿತ್ಯ ಶ್ರೀ ಪ್ರಶಸ್ತಿ, ಎಸ್ ವಿ ಪರಮೇಶ್ವರ ಭಟ್ಟ ಪ್ರಶಸ್ತಿ, ರಂಗಚಿನ್ನಾರಿ ಪ್ರಶಸ್ತಿ ಇತ್ಯಾದಿಗಳನ್ನು ಹೆಸರಿಸಬಹುದು. ಇವರ ಆಕಾಶವಾಣಿ ನಾಟಕಗಳಲ್ಲಿ ಧ್ವನಿಯನ್ನು ನೀಡಿರುತ್ತಾರೆ. ಇವರ ಸಾಧನೆ ಯುವ ಬರಹಗಾರರಿಗೆ ಸ್ಫೂರ್ತಿಯಾಗಲಿ.